ಕಳೆದ 3-4 ದಿನಗಳಿಂದ ಎಡಬಿಡದ ಮಳೆಯಿಂದಾಗಿ ಘಟ್ಟ ಪ್ರದೇಶದ ನದಿಗಳು ತುಂಬಿ ಹರಿಯುತ್ತಿದ್ದು ಎಲ್ಲೆಡೆ ನೆರೆ ಹಾವಳಿ ಸುದ್ದಿ ಮಾಡಿತ್ತು. ಆದರೆ ಈ ಬಾರಿ ಮಂಗಳೂರು ನದಿ ತೀರದ ಪ್ರದೇಶಗಳಲ್ಲಿ ನೆರೆ ಹಾವಳಿ ಗರಿಷ್ಠ ಪ್ರಮಾಣಕ್ಕೇರದೆ ಜನ ನಿಟ್ಟುಸಿರು ಬಿಡುವಂತಾಗಿದೆ. ಮಂಗಳವಾರ ಜಪ್ಪಿನಮೊಗರು ಪ್ರದೇಶದಲ್ಲಿ ಸುಮಾರು 4 ಗಂಟೆಗಳ ಕಾಲ ನೆರೆ ಆತಂಕ ಮೂಡಿಸಿದರೂ ಬುಧವಾರ ಬೆಳಗಿನ ಜಾವ ನೆರೆ ಇಳಿಮುಖವಾಗಿದೆ. ಕಡೇಕಾರಿನ ನೇತ್ರಾವತಿ ನದಿ ತಟದಲ್ಲಿ ವಾಸಿಸುವ ಕುಟುಂಬವೊಂದು ಈ ಬಾರಿ ಅಂತಹ ಆತಂಕ ಎದುರಾಗಿಲ್ಲ, ನಿನ್ನೆ ರಾತ್ರಿಯೂ ನಾವು ಮನೆ ಖಾಲಿ ಮಾಡಿಲ್ಲ ಎಂದರು. ಸರ್, ಇವಡ್ದವು ಮಲ್ಲ ಬೊಳ್ಳ ಅತ್ತನೆಕ್ಲೆಗೆ.
ಈ ವಾರ ದುಂಬುದ ಲೆಕ್ಕ ಕಂಪೇರ್ ಮಲ್ತುಂಡ ಇಂದುಲ ಮಲ್ಲ ಬೊಲ್ಲ ಆಂಡಲ ಸುದೆ ಮಾತ ಡೀಪ್ ಮಾತ ಆಯಿನ ಲೆಕ್ಕಡು ಇತ್ತೆ ನೀರು ಸರಾಗಾದ ಪೋಂದುಂಡು. ಅಂಚಿನ ಅದು ದಲ ಪಂಚ ಪೋಡ್ನ ಪರಿಸ್ಥಿತಿ ಎಂಕ್ಲೆಗ್ ಅಂಚಿನ ಬರ್ಪುಜಿ.
ಮತ್ತೆ ಇತ್ತೆ ನದಿ ಪಾತ್ರಡು ನಿಕುಲು ಉಪ್ಪುನು ಸುದೆತ ಕೈತಲೆ ಉಲ್ಲಾರೆ ಪೋಡಿಗೆ ಆಯ್ಜ
ಸುದೆತ ಪೋಡಿಗೆ ದಾಲ ಜಂಗ್ಲು ಎಲ್ಲಿ ಉಪ್ಪುನಾಗ ರೆಗ್ಯುಲರ್ ಆದಿಂದು ಬೊಲ್ಲ ಮಾತ ತೂವೊಂದುಲ್ಲ. ಅಂಚಿನ ಪೋಡುನಂಚಿನ ಎಂಕ್ಲೆಗ್ ಸ್ಥಿತಿ ಅಂಚಿನ ಬರ್ಪುಜಿ. ಬೊಕ ಕೆಲದಕ್ಲು ಪಾಪ ಎಂಕ್ಲೆನೆಲ್ಲ ತಗ್ಗು ಪ್ರದೇಶಡ್ ಉಲ್ಲೇರು, ಅಕ್ಲೆಗ್ ಮಾತ ನೀರು ಮಸ್ತ್ ಗಡೆ ಕೊಡೆ ಪೊಗುದುಂಡು. ಎಂಕ್ಲೆಗ್ ಅಂಚ ಬರ್ಪುಜಿ. ಎಂಕ್ಲೆನ ಇಲ್ಲು ಸಾಧಾರಣ 74 ಬೊಲ್ಲಾಗ ಬೂರ್ದಿನ ಆ ಟೈಮ್ ಅಜ್ಜಿಯರ್ನಕುಲು ಆ ಲೆವೆಲ್ ಕಟ್ಟದಿದ್ದು ಎಂಕ್ಲೆಗ್ ಅಂಚಿನ ಇಲ್ಲ ದುಲೈ ಬರ್ಪುನಂಚಿನ ಪರಿಸ್ಥಿತಿ ದಲ ಬರ್ಪುಜಿ ಸರ್.
ರಾತ್ರಿ ಪೊರ್ತುಡು ಪೋಡಿಗೆದಲ್ಲ
ಅವು ಉಪ್ಪುಂಡು ಒಂಜಿ ಪೋಡಿಗೆ ಜಾಲಗ್ ಬರ್ಪುಂಡ ಬಂದು ಬರ್ಪುಂಡ ಕೆಸರು ಮಾತ ಉಂತುಂಡ ಬಂದು ಅಂದಲ್ಲ ಅಂಚಿನದಲ್ಲ ದೇವೇರು ಕೈ ಬಿಡ್ತುಜೆರ್.
ಇತ್ತೆ ಈರು ಈ ಬೊಳ್ಳನು ಅತನ ಈ ಸುದೇನ ಪೂರ ಬಾರಿ ಕೈತಲದ ತೂವೊಂದು ಉಪ್ಪುನಕ್ಲೆ ಸುದೆಟ್ ಎಂಚಿನ ಪೂರ ಬರ್ಪುಂಡು?
ಸುದ್ದೆಟ್ ಇತ್ತೆದ ಕಾಲಡ್ ಖಾಲಿ ಕನಕತ್ತಂದೆ ದಲ ಬರ್ಪುಜಿ. ದುಂಬು ಮಾತ ಪೆತ್ತ ಮಾತ ಪೋತುನ ತೂತ, ಮನುಷ್ಯರ್ನ ಜೀವಲ ಪೋಪುನ ತೂತ. ಇತ್ತೆ ಮಾತ ಅಂಚಿನ ದಾಲ ಜಂಚು ಕಜವು ಮಾತ್ರ ಜಾಸ್ತಿ ಪೋವೊಂದುಪ್ಪುಂಡು. ರೆಗ್ಯುಲರ್ ಪೋಪುನನೆ ಇತ್ತೆಲ ಪೋವೊಂದುಪ್ಪುಂಡು ಅತ್ತೆ.
ಜಿಲ್ಲಾಡಳಿತದಲ್ಲ ಪನ್ನೊಂಡೆ ಲಕ್ಕಲೆ
ಇಜ್ಜಿ ಅಂಚಿನದಲ್ಲ ಕಾಲ್ ಬೈಜ್ಜಿ ಎಂಕ್ಲೆಗ್ ಅಂಡಲ ಎಂಕ್ಲೆಗ್ ದೇವೆರ್ ಅಂಚಿನ ಪರಿಸ್ಥಿತಿ ಕೊರ್ತಿಜೆರ್.
ನಿಕ್ಲೆಂಚ ಅಲರ್ಟ್ ಆದ್ ಪೂರತ್ತೆ ಜನಕುಲೆಗ್ ಅನ್ಯಾಯ ತೊಂದರೆ ಆವಂದ್ ಲೆಕ್ಕ ಪೂರ ಉಪ್ಪುನ ಬೋಟು ಪೂರ ಉಪ್ಪುಂಡೆ.
ಎಂಕ್ಲೆಡ ಪೂರ ವ್ಯವಸ್ಥೆ ಉಂಡು ಸರ್. ಫ್ರೆಂಡ್ಸ್ ನಕಲು ಫ್ರೆಂಡ್ ಸರ್ಕಲ್ ಮಾತ ಎಡ್ಡೆ ಉಂಡು. ಅಂಚಿನ ದಾಲ ಇಂಚಿ ಕಮ್ಮಿ ಆಂಡಲ ಒರೇ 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 ದೊರೆ ಕೈ ಕೊರ್ಪೇರು.
ಆದರೆ ಘಟ್ಟ ಪ್ರದೇಶದ ನೆರೆ ರಭಸ ಇನ್ನೂ ಕಡಿಮೆಯಾಗದ ಹಿನ್ನೆಲೆಯಲ್ಲಿ ಮಂಗಳವಾರ ಉಪ್ಪಿನಂಗಡಿ ಗಯಾಪದ ಕ್ಷೇತ್ರವಾದ ಸಹಸ್ರಲಿಂಗೇಶ್ವರ ದೇವಸ್ಥಾನದಲ್ಲಿ ಗುಪ್ತಗಾಮಿನಿಯಾಗಿ ಹರಿಯುವ ಸರಸ್ವತಿ ನದಿ ಮತ್ತು ಪೂರ್ವದ ನೇತ್ರಾವತಿ, ದಕ್ಷಿಣದ ಕುಮಾರಧಾರ ನದಿಗಳ ಸೇರುವ ತ್ರಿವೇಣಿ ಸಂಗಮವನ್ನು ಜನತೆ ಕಣ್ತುಂಬಿಕೊಂಡರು. ಶಾಸಕ ಅಶೋಕ್ ಕುಮಾರ್ ರೈ ಕೋಡಿಂಬಾಳ ಬಾಗಿನ ಸಮರ್ಪಿಸಿ ಕೃತಾರ್ಥರಾದರು. ನೆರೆ ಹಾಗೂ ಪ್ರಾಕೃತಿಕ ಹಾವಳಿಗಳ ಬಗ್ಗೆ ದೇರಳಕಟ್ಟೆಯ ಬಿಸಿಸಿ ಸಭಾಂಗಣದಲ್ಲಿ ಸ್ಪೀಕರ್ ಹಾಗೂ ಸ್ಥಳೀಯ ಶಾಸಕರಾದ UT Khader ಅಧಿಕಾರಿಗಳೊಂದಿಗೆ ವಿಶೇಷ ಸಭೆ ನಡೆಸಿದರು.